ಮುಂಗಾರು ಕಾಪು ಸಮಾಜ ರಾಯಚೂರು ಇವರಿಂದ ಆಚರಿಸಲ್ಪಡುವ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬ ದಿನಾಂಕ 10, 11 ಹಾಗೂ 12ರಂದು ಜರುಗಲಿದ್ದು, ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಎಂಜಿಆರ್ ಡೆವಲಪರ್ಸ್ ಹಾಗೂ ಡ್ಯಾಡಿ ವೀರೇಶ್ ರೆಡ್ಡಿ, ವಾರ್ಡ್ ನಂಬರ್ 23, ಮಡ್ಡಿಪೇಟೆ ಬಿಜೆಪಿ ಮುಖಂಡರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 11 ವರ್ಷಗಳ ಆಡಳಿತಾವಧಿಯಲ್ಲಿ ಭಾರತ ದೇಶದ ಪ್ರಪಂಚದ ನಾಲ್ಕನೇ ಸದೃಢ ಆರ್ಥಿಕ ದೇಶವಾಗಿ ಹೊರಹೊಮ್ಮಿದೆ ಎಂದು ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಹೇಳಿದರು. ನಗರದ ಭಾರತೀಯ ಜನತಾ ಪಕ್ಷ ಜಿಲ್ಲಾ ಕಾರ್ಯಾಲಯದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, 14 ವರ್ಷ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿಯವರು 11 ವರ್ಷಗಳ ಕಾಲ ದೇಶವನ್ನು ಮುನ್ನಡೆಸಿದ್ದರ ಫಲವಾಗಿ ಇಂದು ದೇಶ ಬಲಾಢ್ಯವಾಗಿ ಸಾಗುತ್ತಿದೆ. ಆಪರೇಷನ್ ಸಿಂಧೂರದ ಮೂಲಕ ದೇಶದ ಬಲ ಪ್ರಪಂಚಕ್ಕೆ ತೋರಿಸಲಾಗಿದೆ. ಪ್ರಪಂಚದಲ್ಲಿ ಭಾರತ ಪ್ರಭಾವಶಾಲಿಯಾಗುವುದಕ್ಕೆ ನರೇಂದ್ರ ಮೋದಿಯವರ ಸಮರ್ಥ ನಾಯಕತ್ವವೇ ಕಾರಣ ಎಂದು ಬಣ್ಣಿಸಿದರು. ಮನೆ ಮನೆಗೆ ಉಚಿತ ನೀರೊದಗಿಸುವ ಹರ್ ಘರ್ ಜಲ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದು ಹೇಳುತ್ತಿದ್ದಂತೆ ಪತ್ರಕರ್ತರು ಜೆಜೆಎಂ ಹಾಗೂ ಜಲಧಾರೆ ಯೋಜನೆಗಳು ಹಳ್ಳ ಹಿಡಿದಿರುವ ಕುರಿತು ಪ್ರಶ್ನೆಗಳ ಸುರಿಮಳೆಗೈದರು. ಯೋಜನೆಯನ್ನು ಸಮರ್ಥಿಸಲು ಶಾಸಕರು ಹೆಣಗಾಡಿದರು. ಜಿಲ್ಲೆಗೆ ಕೇಂದ್ರದಿಂದ 8,000 ಕೋಟಿ ಅನುದಾನ ಹರಿದು ಬಂದು ರಾಷ್ಟ್ರೀಯ ಹೆದ್ದಾರಿಗಳಾಗುತ್ತಿವೆ. ಉಡಾನ್ ಯೋಜನೆಯಲ್ಲಿ ರಾಯಚೂರು ವಿಮಾನ ನಿಲ್ದಾಣ ಸೇರ್ಪಡೆ, ಹಲವು ರೈಲ್ವೆ ಯೋಜನೆಗಳು, ರಾಜ್ಯಕ್ಕೆ 10 ವಂದೇ ಭಾರತ್ ರೈಲುಗಳ ಸಂಚಾರ, ಮೆಟ್ರೋ ರೈಲು ವಿಸ್ತರಣೆ, ರೈಲುಗಳ ವಿದ್ಯುದೀಕರಣ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಲಾಗಿದೆ. ಡಿಜಿಟಲೀಕರಣದಲ್ಲೂ ಕ್ರಾಂತಿಯನ್ನುಂಟು ಮಾಡಲಾಗಿದೆ ಎಂದರು. ನಗರದ ತಗ್ಗುಗುಂಡಿಗಳನ್ನು ಕೆಲವೇ ದಿನಗಳಲ್ಲಿ ಮುಚ್ಚಲು ಕ್ರಮ ಜರುಗಿಸುವಂತೆ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಸೂಚನೆ ನೀಡಲಾಗುವುದು. ಬೀದಿ ದೀಪಗಳನ್ನು ಸರಿಪಡಿಸಲಾಗುವುದು ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಕೇಂದ್ರ ಸರ್ಕಾರದ ಮುಂದೆ ಏಮ್ಸ್ ವಿಚಾರ ಬಂದಾಗ ಜಿಲ್ಲೆಗೆ ಮಂಜೂರು ಮಾಡಿಸಲಾಗುವುದು ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ನಡೀತಾ ಇದೆ ಮತ್ತು ನರೇಂದ್ರ ಮೋದಿಜಿಯವರ 25 ವರ್ಷಗಳ ರಾಜಕೀಯ ಜೀವನ, 14 ವರ್ಷ ಗುಜರಾತ್ ಮುಖ್ಯಮಂತ್ರಿಯಾಗಿ ಮತ್ತು 11 ವರ್ಷ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿ ಮತ್ತು ಸೇವೆ ಸಲ್ಲಿಸಿ ಭಾರತ ರಾಷ್ಟ್ರದ ಮಾತ್ರ ಅಲ್ಲ, ಇಡೀ ಜಗತ್ತಿನ ಅತ್ಯಂತ ಪ್ರಭಾವಿಶಾಲಿ ವ್ಯಕ್ತಿ ಅನ್ನುವ ನಿಟ್ಟಿನಲ್ಲಿ ಮತ್ತು ದಿಟ್ಟ ಒಂದು ನೇತೃತ್ವ ಕೊಡುವ ಮೂಲಕ ಭಾರತ ದೇಶದ ಹೆಸರು ಇಡೀ ಜಗತ್ತಿನಲ್ಲಿ ರಾರಾಜಿಸುವಂತೆ ಮಾಡಿದಂಥ ಏಕೈಕ ವ್ಯಕ್ತಿ ಅಂದರೆ ನರೇಂದ್ರ ಮೋದಿಜಿಯವರು ಅಂತ ಹೇಳಲಿಕ್ಕೆ ಬಯಸ್ತೇವೆ. ಬಹುಶಃ ನಾವು ಇದು ಯಾವುದೇ ಒಂದು ಎಮೋಷನ್ಲಿಂದ ಅದರಿಂದ ಹೇಳಿದಂಥ ಮಾತುಗಳಲ್ಲ. ನಾವು ಅನೇಕ ಸಂಕಷ್ಟಗಳು ಅವರ 11 ವರ್ಷದ ಆಡಳಿತದಲ್ಲಿ ನಾವು ನೋಡಿದ್ದೀವಿ. ಇವತ್ತು ಕೋವಿಡ್ನಂಥ ವಿಷಯ ಬಂದಾಗ ಬಹುಶಃ ಜಗತ್ತಿನಲ್ಲಿ ಫ್ರಾನ್ಸು, ಅಮೇರಿಕಾ ಮತ್ತು UK ಅಂತ ರಾಷ್ಟ್ರಗಳು ತತ್ತರಿಸಿ ಅವರ ಆರ್ಥಿಕ ಪರಿಸ್ಥಿತಿ ಹೀನಾಯವಾಗಿ ಹದಗೆಟ್ಟಿತು. ಅಂಥ ಪರಿಸ್ಥಿತಿಯಲ್ಲಿಯೂ ನರೇಂದ್ರ ಮೋದಿಯವರು ನಮ್ಮ ದೇಶ ಮುನ್ನಡೆಸಿ ಇವತ್ತು ಜಗತ್ತಿನ 4ನೇ ಅತಿ ದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮಿಸುವಲ್ಲಿ ಯಶಸ್ವಿಯಾಗಿದ್ರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇದ್ರ ಜೊತೆಗೆ ಬರೀ ಆರ್ಥಿಕ ಪರಿಸ್ಥಿತಿ ದೇಶದ್ದು ಮಾತ್ರ ಅಲ್ಲ, ಸಾಮಾನ್ಯ ಜನರ ಮತ್ತು ರೈತಾಪಿ ವರ್ಗದವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗೂ ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದಾರೆ ಅವರು. ಇವತ್ತು ಬಡ ಜನರಿಗೆ ಮನೆಗಳು ಒದಗಿಸುವುದಾಗಲಿ ಮತ್ತು ಪ್ರತಿಯೊಂದು ಹಳ್ಳಿಗೆ ಹರ್ ಘರ್ ಜಲ್ ಅನ್ನುವ ಕಾರ್ಯಕ್ರಮ ತಂದು ಇವತ್ತು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಪ್ರತಿಯೊಂದು ಹಳ್ಳಿಗಳ, ಇಡೀ ರಾಷ್ಟ್ರದಲ್ಲಿ ಇವತ್ತು ಎಲ್ಲ ಹಳ್ಳಿಗಳ ಜನರಿಗೆ ಪ್ರತಿ ಮನೆಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಕ್ರಮ ಕೈಗೊಂಡಿದ್ದಾರೆ. ಮತ್ತು ಇದ್ರ ಜೊತೆಗೆ ನಾವು ನೀವು ನೋಡಿದಂಗೆ ಇವತ್ತು ರಾಷ್ಟ್ರದ ಏನು ರಸ್ತೆಗಳಿದೆ, ಬಹುಶಃ ನಮ್ಮ ರಸ್ತೆಗಳು ಇವತ್ತು ಜಗತ್ತಿನ ಮಟ್ಟದಲ್ಲಿ ಹೋಲಿಕೆ ಆಗ್ತಾ ಇದೆ. ಅಮೇರಿಕಾದಲ್ಲಿ ಯಾವ ರೀತಿ ರಸ್ತೆಗಳು ಇವತ್ತು ಭಾರತ ದೇಶದಲ್ಲೂ ನಾವು ಕಾಣ್ತಾ ಇದ್ದೀವಿ, ಯುರೋಪ್ನಲ್ಲಿ ಯಾವ ರೀತಿ ರಸ್ತೆಗಳದ್ದು ಇವತ್ತು ಭಾರತ ದೇಶ ಕಾಣ್ತಾ ಇದ್ದೀವಿ ಅನ್ನುವಂಥ ಮಾತುಗಳು ಇವತ್ತು ಜಗತ್ತಿನ ಯಾವ ರಾಷ್ಟ್ರದಲ್ಲಿ ಹೋಗ್ರಿ ಅವುಗಳ ಬಗ್ಗೆ ಮಾತನಾಡುವಂಥ ಕೆಲಸ ಆಗ್ತಾ ಇದೆ. ಇದ್ರ ಜೊತೆಗೆ ನಮ್ಮ ರೈಲ್ವೆದ ವ್ಯವಸ್ಥೆಗಳು ಆಗುವುದಾಗಲಿ ಮತ್ತು ಕರ್ನಾಟಕಕ್ಕೆ ಬಹುಶಃ ನರೇಂದ್ರ ಮೋದಿಜಿಯವರು ಬಂದ ಮೇಲೆ 8,500 ಕೋಟಿಗಳು ಅಷ್ಟು ಅನುದಾನ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಮತ್ತು ಬಹುಶಃ 10 ವಂದೇ ಭಾರತ್ ರೈಲುಗಳು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಓಡಾಡ್ತಾ ಇದೆ. ಇದ್ರ ಜೊತೆಗೆ ಇವತ್ತು ಡಬಲ್ ಲೇನ್ ಮಾಡೋದಾಗ್ಲಿ ಮತ್ತು ಎಲೆಕ್ಟ್ರಿಫಿಕೇಶನ್, ಮೊದಲೇನು 16 ಕಿಲೋಮೀಟರ್ ಎಲೆಕ್ಟ್ರಿಫಿಕೇಶನ್ ಪ್ರತಿ ವರ್ಷಕ್ಕೆ ಆಗ್ತಾ ಇತ್ತು, ಇವತ್ತು 16 ಪಟ್ಟು ಜಾಸ್ತಿಯಾಗಿ ಇವತ್ತು 294 ಕಿಲೋಮೀಟರ್ಗೆ ಪ್ರತಿ ವರ್ಷ ಏರಿಕೆ ಆಗಿದೆ. ಬಹುಶಃ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ 96.5% ಎಲೆಕ್ಟ್ರಿಫಿಕೇಶನ್ ಮುಕ್ತಾಯ ಆಗಿದೆ. ಮತ್ತು ಮೆಟ್ರೋ, ಬೆಂಗಳೂರಿಗೆ ಸಂಬಂಧಪಟ್ಟಂಥ ಮೆಟ್ರೋ ಯೋಜನೆ ನೋಡಿದಾಗ ಮೊದಲು ಪ್ರತಿ ವರ್ಷಕ್ಕೆ 7 ಕಿಲೋಮೀಟರ್ ಆಗ್ತಿತ್ತು, ಇವತ್ತು 148 ಕಿಲೋಮೀಟರ್ ಬೆಂಗಳೂರಿಗೆ ರಸ್ತೆ ಮೆಟ್ರೋ ರೈಲು ಲೈನ್ ಕೊಡುವ ಮೂಲಕ 15,767 ಕೋಟಿ ರೂಪಾಯಿಗಳ ಅನುದಾನ ಕೊಟ್ಟಿದ್ದಾರೆ. ಮತ್ತು ಸ್ಮಾರ್ಟ್ ಸಿಟಿ ತಮಗೆ ಗೊತ್ತಿದ್ದಂಗೆ ಇವತ್ತು ನಾವು ರಾಯಚೂರು ನಗರ ಕ್ಷೇತ್ರಕ್ಕೆ ಸಂಬಂಧಪಟ್ಟರೆ ಈ ಎಲ್ಲ ಯೋಜನೆಗಳು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನಮಗೆ ಸರಿಸುಮಾರು 105 ಕೋಟಿ UGDಗೆ, 67 ಕೋಟಿ ಅಮೃತ್ 1ನಲ್ಲಿ ಬಂದಿದೆ. ಅಮೃತ್ 2ದಲ್ಲಿ ಮತ್ತೆ ನಮಗೆ 126 ಕೋಟಿ UGDಗೆ ಬಂದಿತ್ತು ಮತ್ತು ವಾಟರ್ ಸಪ್ಲೈಗೆ ಬಂದಿಲ್ಲ, ಯಾಕಂದರೆ ಅದು ಸ್ವಲ್ಪ ಲೀಗಲ್ ಕಾಂಪ್ಲಿಕೇಶನ್ ಆದದ್ರಿಂದ ಇನ್ನೂ ಕೊಡೋಕ್ಕಾಗಿಲ್ಲ. ಅದಕ್ಕೂ ಅನುದಾನ ತರಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಮತ್ತು ಕೇಂದ್ರ ಸರ್ಕಾರ ಮೊನ್ನೆ ಬಜೆಟ್ ಬಂದಂಥ ಸಮಯದಲ್ಲಿ ತಮಗೆಲ್ಲರಿಗೂ ಗೊತ್ತಿರುವಂತೆ ಇವತ್ತು 200 ಕೋಟಿ ರೂಪಾಯಿ ನಮ್ಮ ಮಹಾನಗರ ಪಾಲಿಕೆ ಆದಮೇಲೆ ಬಿಡುಗಡೆಗೊಳಿಸಿ ಇವತ್ತು ಅದನ್ನು 90% ಅನುದಾನ, 85% ಅನುದಾನ ಇವತ್ತು ಕೇಂದ್ರ ಸರ್ಕಾರದ್ದೇ ಆಗಿದೆ. ಮತ್ತು ಇದ್ರ ಜೊತೆಗೆ ಒಂದು 2400 G+2 ಮನೆಗಳು PMAY ಅಡಿಯಲ್ಲಿ ಮತ್ತು 2390 ಮನೆಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಜಂಟಿ ಮ್ಯಾಚಿಂಗ್ ಗ್ರ್ಯಾಂಟ್ ಅಡಿಯಲ್ಲಿ ನಮಗೆ ಸ್ಲಮ್ ಬೋರ್ಡ್ಲಿಂದ ಕಾಮಗಾರಿಗಳು ನಡೀತಾ ಇದೆ. ಸೊ ಈ ಎಲ್ಲವುಗಳು ನಾವು ಗಮನಿಸಿದಾಗ ಪ್ರತಿಯೊಂದು ವರ್ಗಕ್ಕೂ ಇವತ್ತು ಮಹಿಳೆಯರಿಗೆ ಮುದ್ರಾ ಯೋಜನೆ, ಕರ್ನಾಟಕದಲ್ಲಿ ಹೈಯೆಸ್ಟ್ ಮುದ್ರಾ ಯೋಜನೆ ಅಡಿಯಲ್ಲಿ ಬೆನಿಫಿಟ್ ಆದಂಥವ್ರು ಮಹಿಳೆಯರು. ಸೊ ಈ ರೀತಿಯಾಗಿ ಮಹಿಳಾ ವರ್ಗಕ್ಕೂ, ರೈತಾಪಿ ಜನರಿಗೂ, ಯುವಕರಿಗೂ ನೌಕರಿಗಳು 10 ಲಕ್ಷ ನೌಕರಿಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದಾಗಲಿ, ಇವತ್ತು ಸ್ಮಾರ್ಟ್ ನಮ್ಮ ಸ್ಟಾರ್ಟಪ್ಗಳು ಇವತ್ತು ಬಹುಶಃ ರಾಜ್ಯದಲ್ಲಿ ಸರಿಸುಮಾರು 2000 ಸ್ಟಾರ್ಟಪ್ಗಳು ನಮಗೆ ಸ್ಟಾರ್ಟಪ್ ಸಾವಿರದ ಅಂದಾಜು ಸ್ಟಾರ್ಟಪ್ಗಳು ಸ್ಟಾರ್ಟ್ ಆದರೆ ನಮ್ಮ ರಾಜ್ಯದಲ್ಲಿ ಇವತ್ತು 790 ಸ್ಟಾರ್ಟಪ್ಗಳು ನಮ್ಮ ರಾಜ್ಯದಲ್ಲೇ ಶುರುವಾಗಿದೆ. ಸೊ ಅನೇಕ ಯುವಕರು ಸ್ಟಾರ್ಟಪ್ನ ಬೆನಿಫಿಟ್ ಅಡಿಯಲ್ಲಿ ನಮಗೆ 1800 ಕೋಟಿ ರೂಪಾಯಿ ಬೃಹತ್ ಮೊತ್ತದ ಸಾಲ ನಮ್ಮ ರಾಜ್ಯಕ್ಕೆ ಬಿಡುಗಡೆ ಆಗಿದೆ. ಮತ್ತು ಇದರಿಂದ 7940 ಯುವಕರು ಬೆನಿಫಿಟ್ ಆಗಿದ್ದಾರೆ, ಫಲಾನುಭವಿಗಳಾಗಿದ್ದಾರೆ ಸ್ಟಾರ್ಟಪ್ ಯೋಜನೆ ಅಡಿಯಲ್ಲಿ. ಮತ್ತು ಈ ಹೊಸ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟಂತೆ IIIT ತಮಗೆಲ್ಲ ಗೊತ್ತಿರುವಂತೆ ರಾಯಚೂರಿನಲ್ಲೇ ನಡೆದಿದೆ ಮತ್ತು ಒಂದು ರಾಷ್ಟ್ರೀಯ ವಿಧಿವಿಜ್ಞಾನ ವಿಶ್ವವಿದ್ಯಾಲಯನೇ ಸ್ಥಾಪಿಸಲಾಗಿದೆ. ಎಲ್ಲ ರೀತಿಯ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲ ರಂಗದಲ್ಲೂ ಇವತ್ತು ನಾವು ಬಹುಶಃ ರಾಷ್ಟ್ರದ 75 ವರ್ಷ ರಾಜಕಾರಣ ತೆಗೆದುಕೊಂಡಾಗ ಈ 11 ವರ್ಷದ ಆಡಳಿತದಲ್ಲಿ ಯಾವ ರೀತಿ ನಮಗೆ ಈ ದೇಶ ಅಭಿವೃದ್ಧಿಯಾಗಿದೆ, ಯಾವ ರೀತಿ ಜಗತ್ತಿನಲ್ಲಿ ನಮ್ಮ ರಾಷ್ಟ್ರ ಹೊರಹೊಮ್ಮಿದೆ, ನಮ್ಮ ರಾಷ್ಟ್ರದ ಬಗ್ಗೆ ಇರುವಂಥ ಅಭಿಮಾನ ಬೇರೆ ದೇಶದವ್ರ ಬಗ್ಗೆ, ಬೇರೆ ದೇಶದವರಿಂದ ಅಭಿಮಾನ ಹೆಚ್ಚಿಸುವಂಥ ಕೆಲಸ ಆಗಲಿ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ನಮಗೆಲ್ಲರಿಗೂ ಇದು ಭಾಳ ಸಂತೋಷದ ವಿಷಯ ಅಂತ ಹೇಳಿಕ್ಕೆ ಬಯಸ್ತೇನೆ. ಇದು
ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ, ಮಾಜಿ ಶಾಸಕರಾದ ಬಸನಗೌಡ ಬ್ಯಾಗವಾಟ್, ಗಂಗಾಧರ್ ನಾಯಕ, ಮಾಜಿ ವಿಧಾನ ಪರಿಷತ್ ಸದಸ್ಯ ಎನ್ ಶಂಕರಪ್ಪ, ಶ್ರೀಮತಿ ಲಲಿತಾ ಆಂಜನೇಯ ಕಡಗೋಳು ಸೇರಿದಂತೆ ಇತರರಿದ್ದರು.